ಜಂಗಮ ಗುರುಲಿಂಗ ಸಂಗಮನಂದದಿ, ಜಂಗಮ ಗುರುಲಿಂಗ ಸಂಗಮನಂದದಿ, ಬಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರಂ ಯೋಗಿ ಕುಮಾರನೇ ಮಾರ ಸಂಹಾರನೇ ಜಯ ಜಯ ಗುರು ಮಂಗಲಂ. ವೀರ ಸಮಯ ಸರ ಗೌರವ ತೋರಿದ, ವೀರ ಸಮಯ ಸರ ಗೌರವ ತೋರಿದ, ವೀರ ಸದಾಶಿವ ಸ್ವಾಮಿ ಸುಂದರನೇ. ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ, ಸಾಟಿ ಜಯದ ನಿರುಪಾಧಿಕ ನಿರ್ಮಲ ಜಂಗಮ ಗುರುಲಿಂಗ ಸಂಗಮನಂದದಿ, ಜಂಗಮ ಗುರುಲಿಂಗ ಸಂಗಮನಂದದಿ, ಬಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರ.
83 ವರ್ಷದ ನಮ್ಮ ನಿಂಬಾಳ ಮಠದ ಪೀಠಾಧಿಪತಿ ಆದಂಥ ಶ್ರೀ ಗುರು ಜಡೆ ಶಾಂತಲಿಂಗೇಶ್ವರ ಮಹಾಸ್ವಾಮೀಜಿದ 83ನೇ ಹುಟ್ಟುಹಬ್ಬ ನಿಮಿತ್ತ ನಿಂಬಾಳ ಜನ ಗ್ರಾಮಸ್ಥರು ಎಲ್ಲರೂ ಸಂತೋಷದಿಂದ 83 ಹುಟ್ಟುಹಬ್ಬದ ಶುಭಾಶಯಗಳು ಈ ನಾಡಿನ ಜನತೆಗೆ ಹೇಳೋಕೆ ಇಚ್ಛೆ ಪಡುತ್ತಿದ್ದಾರೆ. ಅದಕ್ಕೆ ಜನರಿಗೆಲ್ಲ ಕಷ್ಟಗಳು ದೂರಾಗಲಿ, ಇನ್ನು ನಮ್ಮ ಸ್ವಾಮೀಜಿ ಶತಾಯುಷಿ ಆಗಲಿ ಅಂತ ಹೇಳಿ ಎಲ್ಲ ಜನದ ಕಡೆಯಿಂದ ಮನವರಿಕೆ ಮಾಡ್ಕೊತಾರೆ.
ಪರಮ ಪೂಜ್ಯರ ನಿಂಬಾಳ ಶ್ರೀ ಶಾಂತಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿಗಳಾದ ಮೌನ ತಪಸ್ವಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಡೆ ಶಾಂತಲಿಂಗೇಶ್ವರ ಮಹಾಸ್ವಾಮೀಜಿಯವರ 83ನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ನಿಂಬಾಳ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಈ ಶ್ರೀಮಠಕ್ಕೆ ಬಂದು ಪರಮ ಪೂಜ್ಯರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿ ಪೂಜ್ಯರ ಒಂದು ಆಶೀರ್ವಾದ, ಪರಮ ಪೂಜ್ಯರ ಒಂದು ಸದಾ ನಮ್ಮ ನಿಮ್ಮ ಮೇಲೆ ಎಲ್ಲರ ಪೂಜ್ಯರ ಒಂದು ಕರುಣೆ ಇರಲಿ ಅಂತೇಳಿ ನಮ್ಮ ನಿಂಬಾಳ ಗ್ರಾಮದ ವತಿಯಿಂದ ಹಾಗೂ ಶ್ರೀಮಠದ ವತಿಯಿಂದ ಬೇಡಿಕೊಳ್ಳುತ್ತೇನೆ.